Nithya jeevana ಚಾನಲ್ಗೆ ಸ್ವಾಗತ. ನಾನಿವತ್ತು hirekayi gojju ಮಾಡೋಣ ಅಂತ ಮಾಡ್ತಾಯಿದ್ದೀನಿ. 2 ಹೀರೆಕಾಯಿ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಅರೆದ್ಬಿಟ್ಟು ತೊಳ್ಕೊಳ್ತೀನಿ. ಇವಾಗ ಹೆಚ್ಕೊಂಡು ತೊಳ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಬಟ್ಲಿಗೆ ಹಾಕ್ತಾಯಿದ್ದೀನಿ. ತೊಳೆದು ತೂತು ಪಾತ್ರೆನಲ್ಲಿ ಹಾಕೊಂಡಿದ್ದೆ, ನೀರೆಲ್ಲ ಸೋರೋಗೋ ಥರ. ಆಮೇಲೆ ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಬಟ್ಲಲ್ಲಿ ಹಾಕೊಂಡಿದ್ದೀನಿ. ಇವಾಗ ಮನೇಲೇ ಮಾಡ್ಕೊಳ್ಳೋ ಅಂಥದ್ದು ಸಾಂಬಾರು ಪುಡಿ ಇದು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಅರಿಶಿನ ಪುಡಿ ಸ್ವಲ್ಪ, ಒಂದು ಸ್ವಲ್ಪ ಕಪ್ಪು ಮೆಣಸಿನ ಪುಡಿ, ಪೆಪ್ಪರ್ ಪೌಡ್ರು, ಒಂದು ಚಮಚ ಗರಂ ಮಸಾಲ, ಮತ್ತು ಹುರ್ಗಡ್ಲೆ ಪೌಡ್ರು ಒಂದೆರಡು ಚಮಚ ಹುರ್ಗಡ್ಲೆ ಪೌಡ್ರು ತಗೊಂಡಿದ್ದೀನಿ. ಇದನ್ನಿಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಬಿಟ್ಟು 1 ಅವರ್ ನಾನು ಮುಚ್ಚಿಟ್ಟಿದ್ದೀನಿ. ಇದನ್ನು ಮುಚ್ಚಿಟ್ಟಿದ್ದೀನಿ, 1 ಅವರ್ ಆಗಿದೆ. ಇವಾಗ ನಾನು ಗ್ಯಾಸ್ ಅಂಟಿಸ್ಕೊಂಡು ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಳ್ತೀನಿ. ಬಾಣಲಿ ಇಟ್ಕೊಂಡು ಇದಕ್ಕೊಂದು 4 ಚಮಚ ಎಣ್ಣೆ ಹಾಕ್ತೀನಿ. ಒಂದು 4 ಚಮಚ ಎಣ್ಣೆ ಹಾಕಿದ್ದೀನಿ. ಇವಾಗ ಬಾಣಲಿ ಇಟ್ಬಿಟ್ಟು ನೋಡಿ, ಇವಾಗ 4 ಚಮಚ ಎಣ್ಣೆ ಹಾಕ್ತೀನಿ ನಾನು. 3ರಿಂದ 4 ಚಮಚ ಹಾಕ್ಕೊಳ್ತೀನಿ. ಎಣ್ಣೆ ಹಾಕಿ 1 ಚಮಚ ಸಾಸಿವೆ ಹಾಕ್ತೀನಿ, 1 ಚಮಚ ಜೀರಿಗೆ ಹಾಕ್ತೀನಿ. ನಾನು ಈರುಳ್ಳಿ ಹಾಕಲ್ಲ ಇದಕ್ಕೆ, ಬೆಳ್ಳುಳ್ಳಿ ಮಾತ್ರ ಹಾಕ್ತೀನಿ. ಬೆಳ್ಳುಳ್ಳಿ ಒಂಚೂರು ಬ್ರೌನ್ ಬಣ್ಣ ಹಾಕಬೇಕು. ಬಿಡಿಸಿ ಚೆಚ್ಚಿಟ್ಕೊಂಡು ಹಾಕಿದ್ದೀನಿ. 2 ಗೆಂಡೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಇದೊಂದು ಸ್ವಲ್ಪ ಬ್ರೌನ್ ಬಣ್ಣ ಆದಮೇಲೆ ಕರಿಬೇವು ಮತ್ತು ಟೊಮೊಟೊ ಹಾಕ್ಕೊಳ್ತೀನಿ.
ಇವಾಗ ಕರಿಬೇವು ಹಾಕಿದ್ದೀನಿ. ಮತ್ತು ಇವಾಗ ಟೊಮೊಟೊ ಹಾಕ್ಕೊಳ್ತೀನಿ. ಇದೊಂದು ಸ್ವಲ್ಪ ಮೆತ್ತಗಾಗೋ ಥರ ಫ್ರೈ ಮಾಡ್ತೀನಿ. ಒಂಚೂರು ಉಪ್ಪು, ಅರಿಶಿನ ಪುಡಿ ಹಾಕ್ಕೊಳ್ತೀನಿ.
ಇಷ್ಟು ಫಾಸ್ಟ್ ಮಾಡಿ.
ಇವಾಗ ಹೀರೆಕಾಯಿ ಹಾಕ್ತೀನಿ ನಾನು.
ಕ್ಲೀನ್
1 ಅವರ್ ನೆಂದಿದೆ. ಇವಾಗ ಹೀರೆಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ನೀವು ಅನ್ನಕ್ಕೆ ಹಾಕ್ಬೋದು, ಚಪಾತಿ, ರೊಟ್ಟಿ, ಏನು ಮುದ್ದೆ ಏನಕ್ಕಾದ್ರೂ ಮಾಡ್ಬೋದು.
ಹೀರೆಕಾಯಿ.
ಎಂತಕ್ಕಾದ್ರೂ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಬಾಣಂತಿದಿರು ಸಹ ಊಟ ಮಾಡ್ಬೋದು. ಇದನ್ನು ತುಂಬ ಚೆನ್ನಾಗಿರುತ್ತೆ. ಬೇಸಿಗೆ ಕಾಲಕ್ಕಾಗಲಿ ಮಳೆಗಾಲಕ್ಕಾಗಲಿ ತುಂಬ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್ ಬಾಯಿಗೆ. ಸ್ವಲ್ಪ ಹೀರೆಕಾಯಿ ಹಾಕೊಂಡು ಫ್ರೈ ಮಾಡ್ತೀನಿ. ಆಮೇಲೆ ಇದು ಕಡಲೆ ಹುಡಿ ಅದೆಲ್ಲ ಹಾಕಿರೋದ್ರಿಂದ ಒಂದು ಚಿಕ್ಕ ಕಾಫಿ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತೀನಿ. ಎಣ್ಣೆಯನ್ನು ಮಿಕ್ಸ್ ಆಗುತ್ತೆ, ಟೊಮೊಟೊನೂ ಬೆಂದು ನೀರಾಗುತ್ತೆ. ಅದೆಲ್ಲ ಮಿಕ್ಸ್ ಆದಮೇಲೆ ಒಂದು ಗ್ಲಾಸ್ ನೀರು ಹಾಕ್ತೀನಿ ನಾನು. ಅದು ಈ ಥರ ಕುದಿಯುತ್ತೆ. ಎಣ್ಣೆನೇ ಬಿಟ್ಕೋಬೇಕು, ಆವಾಗ ಬೆಂದಿದೆ ಅಂತ. ನೋಡಿ, ಇವಾಗ ಬೆಂದಿದೆ. ಒಂದು ಹೀರೆಕಾಯಿ ತೆಗೆದು ಕೈಯಲ್ಲಿ ಹಿಂಗೆ ಹಿಚ್ಕಿ ನೋಡ್ರಿ, ಬೆಂದಿದೆ ಇದು. ಇದನ್ನು ಬಾಣಲಿಗಿಂತ ನಾವು ಕುಕ್ಕರಲ್ಲಿ ಮಾಡ್ಕೊಬಿಟ್ರೆ ಇನ್ನೂ ಬೇಗ ಆಗುತ್ತೆ. ನಾನು ಅಗಲವಾಗಿರೋ ಪಾತ್ರೆನಲ್ಲಿ ಮಾಡೋಣ ಅನ್ನೋದಕ್ಕೋಸ್ಕರ ನಾನು ಇದರಲ್ಲಿ ಹಾಕ್ದೆ. ಕುಕ್ಕರಲ್ಲಿ ಹಿಂಗೆ ಒಗ್ಗರಣೆ ಮಾಡಿ ಬೇಕಾದ್ರೆ ಒಂದು ಕೂಗಿಸ್ಕೊಬಿಡ್ಬೋದು. ನೋಡಿ, ರೆಡಿಯಾಗಿದೆ. ಇವಾಗ ನಾನು ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ ತಟ್ಟೆಗೆ. ಧನ್ಯವಾದಗಳು ಫ್ರೆಂಡ್ಸ್.